ಅವಕಾಶ ಮಾಡಿಕೊಡ್ತೀವಿ ಯುವಕರಿಗೆ ಅಂತ ಹೇಳಿದ್ರು. ಅದು ಆಗಿಲ್ವಲ್ಲ ಅಂತ ಒಂದು ಕಾಂಗ್ರೆಸ್ನ ಆರೋಪ ಇದೆ.
ಸರ್, ಈಗ ಉದ್ಯೋಗ ಸೃಷ್ಟಿ ಮಾಡಬೇಕು ಅಂತಾರೆ ಮೊದಲು ಪ್ಲಾಟ್ಫಾರ್ಮ್ ರೆಡಿ ಆಗಬೇಕು. ಉದ್ಯೋಗ ಸೃಷ್ಟಿ ಅಂತಂದರೆ ನಾವಲ್ಲಿ ನಮ್ಮಲ್ಲಿ ಖನಿಜ ಸಂಪನ್ಮೂಲಗಳು ಹೆಚ್ಚು ಹೆಚ್ಚು ಆಗಬೇಕು. ನಮ್ಮಲ್ಲಿ ನಾವು ಏನು ಪ್ರಾಡಕ್ಟ್ ಮಾಡ್ತೀವಿ ಈಗ ನೋಡಿ, ಸಣ್ಣ ಎಕ್ಸಾಂಪಲ್ಲಿ ವ್ಯಾಕ್ಸಿನ್ನು ನಾವು ನಾವೇ ಸಿದ್ಧ ಮಾಡ್ಕೊಂಡು ನಾವಲ್ಲಿ ಅದಕ್ಕೆ ಅರ್ಹತೆ ಇರೋವಂಥವ್ರು, ಅದಕ್ಕೆ ಸಂಬಂಧಪಟ್ಟಂಥ ಮೆಡಿ ಮೆಡಿಷನ್ಸ್ ಮೆಡಿಕಲ್ ಫೀಲ್ಡಲ್ಲಿ ಬೆಳೆದಿರೋವಂಥವ್ರು ವಿಜ್ಞಾನಿಗಳು, ಅವರು ಅದಕ್ಕೆ ಸೂಕ್ತವಾದಲ್ಲಿ. ನಾವು ಬೇರೆ ದೇಶದಿಂದ ಯಾರು ಅಧಿಕಾರಿಗಳನ್ನ ಕರ್ಕೊಬರಲಿಲ್ಲ, ಸೈಂಟಿಸ್ಟ್ ಕರ್ಕೊಬರಲಿಲ್ಲ, ನಮ್ಮವ್ರಿಗೆ ಉದ್ಯೋಗ ಸೃಷ್ಟಿ ಆಯ್ತಲ್ಲ ಅವ್ರಿಗೆ ಅಲ್ಲಿ. ಅದೇ ರೀತಿ ಈಗ ಈಗ ನಾವು ಡ್ರೋನ್ ಕೊಡ್ತಾಯಿದ್ವಿ ನಾವಲ್ಲಿ, ಡ್ರೋನ್ ಮ್ಯಾನುಫ್ಯಾಕ್ಟ್ರಿ ಸ್ಟಾರ್ಟ್ ಆಗ್ತದೆ, ಫ್ಯಾಕ್ಟ್ರಿ ಫ್ಯಾಕ್ಟ್ರಿಗಳು ಸ್ಟಾರ್ಟ್ ಆಗ್ತದೆ ಅಲ್ಲಿ, ಕಾರ್ ಮ್ಯಾನುಫ್ಯಾಕ್ಚರ್ ಸ್ಟಾರ್ಟ್ ಆಗ್ತದೆ ಅಲ್ಲಿ. ಅದು ಫಸ್ಟು ಪ್ಲಾಟ್ಫಾರ್ಮ್ ರೆಡಿ ಆಗಬೇಕಲ್ಲಿ. ಪ್ಲಾಟ್ಫಾರ್ಮ್ ರೆಡಿ ಆಗ್ಬೇಕಾದ್ರೆ ಸಮಯ ಬೇಕಲ್ಲ ಸರ್. ಈ ಸಮಯ ಇವ್ರು ಕಾಯ್ದು ನೋಡ್ಬೇಕಲ್ವ ಅಲ್ಲಿ ಇವರಲ್ಲಿ. ಈಗ ನಾವು ಹೇಳಿದ್ದು ನಾವಲ್ಲಿ ನಾವು ಬುಲೆಟ್ ಟ್ರೈನ್ ಬಿಡ್ತೀವಿ ಅಂತ ಹೇಳಿದ್ದು ನಾವಲ್ಲಿ, ಅದು ಸರಿಸಮಾನವಾದಂಥ ಇವತ್ತು ಒಂದೇ ಭಾರತ್ ಬಸ್ ಟ್ರೈನ್ ಬಿಟ್ಟಿದ್ದು ನಾವಲ್ಲಿ. ಬುಲೆಟ್ ಅನ್ನೋದು ಬೇರೆ ದೇಶದ ಪದ ಪದ ಅದು ನಮ್ಮ ದೇಶದ ಒಂದೇ ಭಾರತ್ ನಮ್ಮ ಬಸ್ ಬಿಟ್ಟಿದ್ವಿ ನಾವು, ಟ್ರೈನ್ ಬಿಟ್ಟಿದ್ವಿ ನಾವಲ್ಲಿ. ಅದರಲ್ಲಿ ಬುಲೆಟ್ ಟ್ರೈನ್ಗೂ ನಮ್ಮ ಒಂದೇ ಭಾರತ್ ಟ್ರೈನ್ ಏನು ವ್ಯತ್ಯಾಸ ಇದೆ ಅಲ್ಲಿ? ಇದು ದೇಶದ ಮೂಲೆ ಮೂಲೆಯಲ್ಲಿ ಹೋಗ್ತದೆ ಇವತ್ತಲ್ಲಿ. ಸೊ ಹಾಗಾಗಿ ನಾವು ಸಮಯ ಬೇಕು ಅಲ್ಲಿ, ಹೆಚ್ಚು ಸಮಯ ಏನು ಬೇಕಾಗಿಲ್ಲ ಅಲ್ಲಿ. ಆಮೇಲೆ ಕಾಂಗ್ರೆಸ್ನವ್ರಿಗೆ ಏನಾಗಿದೆ ಅಂತಂದರೆ ಹತಾಶೆ ಆಗಿವ್ರು ಅವರಲ್ಲಿ. ಇಡೀ ದೇಶದಲ್ಲಿ ಮೂವತ್ತೈದರಿಂದ ನಲವತ್ತು ಸೀಟಿವರೆಗೂ ಕಾಂಗ್ರೆಸ್ನವ್ರು ಬರಲ್ಲ. ಸೊ ಹಾಗಾಗಿ ಅವರಲ್ಲಿ ನೆಲಕಚ್ಚಿ ಹೋಗ್ತೈತಲ್ಲ ಕಾಂಗ್ರೆಸ್ಸು, ಉಳ್ಕೊಳಕ್ಕೆ ಏನಾರ ಒಂದು ಈ ಥರ ಗಿಮಿಕ್ ಮಾಡಬೇಕು, ಮಾಡ್ತಾವ್ರೆ ಅಷ್ಟೇ ಅಲ್ಲಿ.